ನಮಗೆ ಬಸವಣ್ಣಂತ ಒಬ್ಬ ತಂದೆ, ಅವನು ಹುಟ್ಟಿದಂತ ಮಕ್ಕಳು ಲಿಂಗಾಯತರು ಹೊರತು ಐದು ತಂದೆ ಹುಟ್ಟಿರ್ತಕ್ಕಂಥ ಮಕ್ಕಳು ವೀರಶೈವರಲ್ಲ ಎನ್ನುವಂಥ ಸತ್ಯವನ್ನ ಈ ನೀವು ಒಬ್ಬ ತಂದೆ ಹುಟ್ಟುತ್ತೀರೋ ಲಿಂಗಾಯತರಾಗ್ತಿರೋ ಅಥವಾ ಐದು ತಂದೆ ಹುಟ್ಟತಕ್ಕಂಥ ವೀರಶೈವರಾಗ್ತಾರನ್ನ ತಿರಪಡಿಸೋ ಪ್ರಯತ್ನವನ್ನ ವೀರಶೈವಂತ ಹೆಸರಿರ್ತಕ್ಕಂಥ ಜನ.
ಸಂಸ್ಕೃತಿ ಅಭಿಯಾನ ಇನ್ನ ಭಾಳ ಐತಿ. ನಾ ಹೇಳಾಕತ್ತೀನಿ ಅಂದ್ರೆ ನಾಳೆ ಹೊತ್ತು ಮುಣುಗುತನ ಮುಗಿದಿಲ್ಲ. ಇದು ಹೇಳು ವೇಳೆನೂ ಅಲ್ಲ. ನಾ ಮತ್ತೊಮ್ಮೆ ಯಾವಾಗಾರ ಬಂದಾಗ ಹೇಳ್ತೀನಿ, ಅವ್ರನ್ನೂ ಕರ್ಕೊಂಡು ಬರ್ತೇನೆ, ಅವ್ರನ್ನ ಮುಂದೆ ಕುಂದರ್ಸ್ಕೊಂಡ ಹೇಳ್ತೀನಿ. ಹೇಳಿದ್ರೆ ನಾನೇ ಹೇಳ್ಬೇಕು, ಯಾರು ಹೇಳಕ್ಕೆ ಸಾಧ್ಯ ಇಲ್ಲ.
ಕೇಳಿದ್ರಲ್ಲ, ಇವನ್ಯಾರೋ ಪುಂಡ ಪೋಖರಿಗಳಲ್ಲಿ ಲಕ್ಷಾಂತರ ಭಕ್ತರನ್ನು ಕಾಲಿಗೆ ಬೀಳಿಸಿಕೊಳ್ಳುವ, ಕೈ ಮುಗಿಸಿಕೊಳ್ಳುವ ಪರಮಪೂಜ್ಯರು. ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು ಎನ್ನುವ ಬಸವಣ್ಣನವರನ್ನು ಭಜಿಸುವ ಇವರು ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಗುಣವ ಬಿಡು ನಾಲಿಗೆ ಎನ್ನುವ ಪುರಂದರದಾಸರ ನುಡಿಯನ್ನು ನೆನಪಿಸಿಕೊಳ್ಳಬೇಕು. ಹೇಳಿಕೆಯ ಬಳಿಕ ಏನೇ ಸ್ಪಷ್ಟನೆ ನೀಡಿದರೂ, ಎಂಥದೇ ವಿಷಾದ ವ್ಯಕ್ತಪಡಿಸಿದರೂ, ಯಾರು ಕ್ಷಮೆ ಕೇಳಿದರೂ ಮಾತು ಆಡಿದರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು ಎನ್ನುವಂತೆ ಹಿಂದಿನ ಹೇಳಿಕೆಯೇ ಅನುರಣಿಸುತ್ತಿರುತ್ತದೆ. ಪೂಜ್ಯನೀಯ ಸ್ಥಾನದಲ್ಲಿರುವವರು ಇನ್ನಾದರೂ ಅಸಂಬದ್ಧ ಮಾತುಗಳನ್ನಾಡದೆ ಇದ್ದರೆ ಇರುವ ಗೌರವವನ್ನಾದರೂ ಉಳಿಸಿಕೊಳ್ಳಬಹುದು.